ಚಾಮುಂಡೇಶ್ವರಿ ವರ್ಧಂತ್ಯೋತ್ಸವದ ಹಿನ್ನೆಲೆ ತುಮಕೂರಿನ ಮಂಜುನಾಥ್ ನಗರದಲ್ಲಿ ಅದ್ದೂರಿ ಜಾತ್ರಾ ಮಹೋತ್ಸವ ಜರುಗಿತು. ಕಳೆದ ಮೂರು ದಿನಗಳಿಂದ ಚಾಮುಂಡೇಶ್ವರಿ ಜನ್ಮ ವರ್ಧಂತಿ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಚಾಮುಂಡೇಶ್ವರಿ ದೇವಿಗೆ ವಿವಿಧ ಹೂಗಳಿಂದ ಅಲಂಕರಿಸಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ವೀರಗಾಸೆ, ಡೊಳ್ಳು ಕುಣಿತ, ಟಮಟೆ ವಾದ್ಯಗಳ ತಂಡದಿಂದ ತಾಯಿ ಚಾಮುಂಡೇಶ್ವರಿ ದೇವಿ ಮೆರವಣಿಗೆ ಮಾಡಲಾಯಿತು. ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಭಕ್ತರಿಗೆ ಅನ್ನದಾನ ಸಂತರ್ಪಣೆಯೂ ಕೂಡ ಮಾಡಲಾಯಿತು. ಕಾರ್ಮಿಕ ಇಲಾಖೆಯಿಂದ ವಿವಿಧ ವರ್ಗಗಳ ಅಸಂಘಟಿತ ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡ್ ವಿತರಣಾ ಕಾರ್ಯಕ್ರಮ ಮಾಡಲಾಯಿತು. ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಕಾರ್ಡ್ ಅನ್ನು ವಿತರಿಸಿದರು. ಕೊಪ್ಪಳದ ಮಧುಶ್ರೀ ಗಾರ್ಡನ್ನಲ್ಲಿ ಕಾರ್ಯಕ್ರಮ ಜರುಗಿದೆ. ಸಾಮಾಜಿಕ ಭದ್ರತಾ ಮಂಡಳಿ, ಸಾರಿಗೆ ಇಲಾಖೆ, ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಕೊಪ್ಪಳ ಇವರ ಸಂಯುಕ್ತ ಆಶ್ರಯದಲ್ಲಿ ಕಾರ್ಯಕ್ರಮ ಜರುಗಿದೆ. ಕಾರ್ಯಕ್ರಮದಲ್ಲಿ ಸಾವಿರಾರು ಕಾರ್ಮಿಕರು ಭಾಗಿಯಾಗಿದ್ದರು. ವಿಜಯಪುರ ನಗರದಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದ್ದು ಆತಂಕದಲ್ಲೇ ವಿದ್ಯಾರ್ಥಿಗಳು ಶಾಲೆಗೆ ತೆರಳುತ್ತಾ ಇದ್ದಾರೆ. ಮತ್ತೊಂದು ಕಡೆಯಲ್ಲಿ ಮನೆಯ ಮುಂದೆ ನಿಲ್ಲಿಸಿದ ವಾಹನಗಳ ಸೀಟುಗಳನ್ನು ಬೀದಿ ನಾಯಿಗಳು ಹರಿದು ಹಾಕುತ್ತಿವೆ. ರಾತ್ರಿ ಹೊತ್ತು ದ್ವಿಚಕ್ರ ವಾಹನಗಳ ಚಾಲಕರ ಬೆನ್ನು ಹತ್ತುತ್ತಿವೆ. ಬೀದಿ ನಾಯಿಗಳ ಕಾಟದಿಂದ ಬೇಸತ್ತ ಜನರು ಬೇರೆಡೆಗೆ ಸ್ಥಳಾಂತರಿಸುವಂತೆ ಒತ್ತಾಯಿಸ್ತಾ ಇದ್ದಾರೆ. ಹಲವಾರು ಬಾರಿ ಮನವಿ ಸಲ್ಲಿಸಿದರೂ ಕೂಡ ಕ್ಯಾರೆ ಎನ್ನದ ಪಾಲಿಕೆ ವಿರುದ್ಧ ಕಿಡಿಕಾರಿದ್ದಾರೆ. ಇಮ್ಮಡಿ ಸಿದ್ದರಾಮೇಶ್ವರ ಶ್ರೀಗಳ ನಲವತ್ತನೇ ಜನ್ಮದಿನ, ಹದಿನಾರು ವರ್ಷದ ಪಟ್ಟಾಭಿಷೇಕ ಹಿನ್ನೆಲೆ ಚಿತ್ರದುರ್ಗದ ಭೋವಿ ಮಠದಲ್ಲಿ ಭೋವಿ ಜನೋತ್ಸವ ಕಾರ್ಯಕ್ರಮ ಆಯೋಜಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವ ಶಿವರಾಜ್ ತಂಗಡಗಿ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಶಾಸಕ ಮಾನಪ್ಪ ವಜ್ಜಲ್ ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿದ್ದರು. ಇಮ್ಮಡಿ ಶ್ರೀಗಳಿಗೆ ವಿವಿಧ ಹೂಗಳಿಂದ ಪುಷ್ಪವೃಷ್ಟಿ ಮಾಡಿ ಗಣ್ಯರು ಶುಭ ಕೋರಿದರು. ಭೋವಿ ಸಮುದಾಯ ಸಾವಿರಾರು ಮಂದಿ ಭಕ್ತರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಕಾಂಗ್ರೆಸ್ ಬಿಜೆಪಿ ಶಾಸಕರ ನಡುವೆ ಅನುದಾನ ತಾರತಮ್ಯ ಆರೋಪದ ಬಗ್ಗೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಪ್ರತಿಕ್ರಿಯೆ ನೀಡಿದ್ದಾರೆ. ಕಾಂಗ್ರೆಸ್ ಶಾಸಕರಿಗೆ ಐವತ್ತು ಕೋಟಿ, ಬಿಜೆಪಿ ಶಾಸಕರಿಗೆ ಇಪ್ಪತ್ತೈದು ಕೋಟಿ ಅನ್ನೋದು ಯಾವುದೇ ವ್ಯತ್ಯಾಸ ಇಲ್ಲ. ಬಿಜೆಪಿಯವರು ಹೀಗೆ ಹೇಳ್ತಾ ಇದ್ದಾರೆ, ಅವರು ಕೆಟ್ಟ ಮನಸ್ಥಿತಿ. ಈ ಹಿಂದೆ ಬಿಜೆಪಿಯವರು ಮಾಡಿದ್ರು, ಆದ್ರೆ ನಾವು ಹಾಂಗ್ ಮಾಡಿಲ್ಲ ತಾರತಮ್ಯ ಅಂತ ಹೇಳಿದ್ದಾರೆ.
ಅನುದಾನ ಕೊಡೋದ್ರಲ್ಲಿ ತಾರತಮ್ಯ ಅಂತೇಳಿ ಬಿಜೆಪಿಯವರು ಆಪಾದನೆ ಮಾಡ್ತಾ ಇದ್ದಾರೆ. ಎರಡು ಸಾವಿರದ ಎಂಟರಿಂದ ಹದಿಮೂರವರೆಗೂ ತಾರತಮ್ಯ ಪ್ರಾರಂಭ ಮಾಡಿದ್ದೇ ಬಿಜೆಪಿ ಸರ್ಕಾರದಲ್ಲಿ. ಆಮೇಲೆ ಮೊನ್ನೆ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತ್ ಮೂರವರೆಗೂ ಕೂಡ ತಾರತಮ್ಯ ಮಾಡಿದ್ದೇ ಬಿಜೆಪಿಯವರು. ಉದಾಹರಣೆಗೆ ಸಮ್ಮಿಶ್ರ ಸರ್ಕಾರದಲ್ಲಿ ನನ್ನ ಕ್ಷೇತ್ರಕ್ಕೆ ನಾನೂರು ಕೋಟಿ ಕೊಟ್ಟಿದ್ರು, ನಮ್ಮ ಸರ್ಕಾರ ಬಿದ್ದೋಯ್ತು, ಎಲ್ಲ ತೆಗೆದಾಕ್ಬಿಟ್ರು. ನೂರ ಇಪ್ಪತ್ತು ಕೋಟಿ ಮಾತ್ರ ಬಿಟ್ಟು ಉಳಿದಿದ್ದೆಲ್ಲ ಕಿತ್ತಾಕ್ಬಿಟ್ರು. ಆದ್ರೆ ನಾನು ಅಭಿವೃದ್ಧಿನಲ್ಲಿ ನಾವು ತಾರತಮ್ಯ ಮಾಡಕ್ ಹೋಗ್ಬಾರ್ದು. ನಮ್ಮ ಮುಖ್ಯಮಂತ್ರಿಗಳು ತಾರತಮ್ಯ.
ರಾಜ್ಯ ಸರ್ಕಾರದಿಂದ ಶಾಸಕರಿಗೆ ಅನುದಾನದಲ್ಲಿ ತಾರತಮ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೇವದುರ್ಗ ಜೆಡಿಎಸ್ ಶಾಸಕಿ ಜಿ ಕರಿಯಮ್ಮ ನಾಯಕ ಪ್ರತಿಕ್ರಿಯೆ ನೀಡಿದ್ದಾರೆ. ರಾಜ್ಯ ಸರ್ಕಾರ ಮೊದಲಿಂದಲೂ ತಾರತಮ್ಯ ಮಾಡ್ತಾ ಇದೆ. ಅವರ ಪಕ್ಷದ ಶಾಸಕರು ಸರ್ಕಾರದ ವಿರುದ್ಧ ಅಸಮಾಧಾನವನ್ನು ಹೊರಹಾಕಿ ಬಂಡಾಯ ಶುರು ಮಾಡಿದರು. ಸಿಎಂ ಸಿದ್ದರಾಮಯ್ಯ ಐವತ್ತು ಕೋಟಿ ಅನುದಾನ ಘೋಷಣೆ ಮಾಡಿದ್ದಾರೆ. ಅದೇ ರೀತಿ ಜೆಡಿಎಸ್ ಪಕ್ಷದ ಶಾಸಕರಿಗೂ ಅನುದಾನ ಕೊಡಬೇಕು. ಅಭಿವೃದ್ಧಿ ವಿಚಾರದಲ್ಲಿ ಎಲ್ಲರೂ ಒಂದೇ, ಎಲ್ಲರಿಗೂ ಅನುದಾನ ಕೊಡಬೇಕು ಅಂತ ಹೇಳಿ ಕರಿಯಮ್ಮ ನಾಯಕ್ ಹೇಳಿದರು.
ರಾಜ್ಯ ಸರ್ಕಾರದಿಂದ ಈ ಅನುದಾನದ ಬಗ್ಗೆ ಮೊದಲಿಂದಲೂ ತಾರತಮ್ಯ ಅದ. ಯಾಕಂದ್ರೆ ಈಗ ಮೊನ್ನೆ ಏನು ಕಾಂಗ್ರೆಸ್ ಶಾಸಕರುಗಳೆಲ್ಲ ಅವರು ಒಂದು ದಂಗೆ ಎದ್ದಿದ್ರು, ಮತ್ತೆ ಬಂಡಾಯ ಶುರು ಮಾಡಿದ್ರೆ ಎಲ್ಲ ನಮಗ ಅನಂತ ಒಂದು ವಿಚಾರ ಇಟ್ಕೊಂಡು ಮೊನ್ನೆ ಸಿಎಂ ಅವರು ಅವರಿಗೇನು ಐವತ್ತು ಕೋಟಿ ಅನುದಾನವನ್ನ ಅವರು ಏನು ಘೋಷಣೆ ಮಾಡ್ಯಾರ. ಅಭಿವೃದ್ಧಿ ವಿಚಾರದಲ್ಲಿ ನಾವೆಲ್ಲರೂ ಒಂದೇ, ಶಾಸನಬದ್ಧವಾಗಿ ನಾವು ಕೂಡ ಗೆದ್ದಿರ್ತೀವಿ, ಹಂಗಾಗಿ ನಮಗೂ ಕೂಡ ಅನುದಾನ ಕೊಡಬೇಕು. ನಿಜವಾಗಲೂ ರಾಜ್ಯ ಸರ್ಕಾರದಿಂದ ಈ ಅನುದಾನದ ಬಗ್ಗೆ ಮೊದಲಿಂದಲೂ ತಾರತಮ್ಯ ಅದ. ಯಾಕಂದ್ರೆ ಈಗ ಮೊನ್ನೆ ಏನು ಕಾಂಗ್ರೆಸ್ ಶಾಸಕರುಗಳೆಲ್ಲ.
ಚಿತ್ರದುರ್ಗದಲ್ಲಿ ಸಚಿವ ಶಿವರಾಜ್ ತಂಗಡಗಿ ಪ್ರತಿಕ್ರಿಯೆ ನೀಡಿದ್ದಾರೆ. ಶೋಭಾ ಕರಂದ್ಲಾಜೆ ಸರ್ಕಾರದ ಹನ್ನೆರಡು ವರ್ಷದ ಸಾಧನೆ ಪಟ್ಟಿಯನ್ನು ನೀಡಲಿ, ನಮ್ಮ ಸರ್ಕಾರದ ಸಾಧನೆ ಪಟ್ಟಿಯನ್ನು ನಾವು ಕೊಡ್ತೇವೆ, ಕಪ್ಪು ಹಣ ತರುತ್ತೇವೆ ಎಂದಿದ್ರು. ಮಾತನಾಡುವ ಮೊದಲು ತಮ್ಮ ತಟ್ಟೆ ನೋಡಿಕೊಂಡು ಇನ್ನೊಬ್ಬರ ತಟ್ಟೆ ನೋಡಲಿ. ಬಿಜೆಪಿ ನಾಯಕರು ಮಾನಸಿಕ ಸ್ಥಿತಿಯನ್ನು ಕಳೆದುಕೊಂಡಿದ್ದಾರೆ, ಕಾಂಗ್ರೆಸ್ ನಾಯಕರಲ್ಲ ಎಂದು ಬಿಜೆಪಿ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದರು. ಬಿಜೆಪಿಯಲ್ಲಿ ಮನೆ ಬಂದು ಹದಿನಾರು ಬಾಗಿಲಾಗಿದೆ. ಸುರ್ಜೇವಾಲಾ ಬಂದು ನಮಗೆ ಶಕ್ತಿ ತುಂಬುವ ಕೆಲಸವನ್ನು ಮಾಡಿದ್ದಾರೆ ಅಂತ ಹೇಳಿ ಶಿವರಾಜ್ ತಂಗಡಗಿ ಹೇಳಿದ್ದಾರೆ.
ಇವ್ರು ಸಾಧನೆ ಪಟ್ಟಿ ಕೊಡ್ಲಿ. ಶೋಭಾ ಕರಂದ್ಲಾಜೆ ಕೇಂದ್ರ ಸರ್ಕಾರ ಇವರಾಗಿ ಇವರು ಮಂತ್ರಿ ಆಗಿ ಮುಂಚಿತನೂ ಸೇಮ್ ಸಾಧನೆ ಪಟ್ಟಿಯನ್ನ ಅವ್ರು ಕೊಡ್ಲಿ. ನಾನು ಸಾಧನೆ ಪಟ್ಟಿ ನಾವು ಕೊಡ್ತೀವಿ.
ಬಡ ಜನರು ಇವತ್ತು ನೆಮ್ಮದಿಯ ಬದುಕನ್ನ ಮಾಡ್ತಾ ಇರೋದು ಗ್ಯಾರಂಟಿ ಯೋಜನೆಯಿಂದ. ಕೇಂದ್ರ ಸರ್ಕಾರ ಕೊಟ್ಟ ಯಾವುದೇ ಯೋಜನೆಯಿಂದ ಸಾಮಾನ್ಯ ಜನರು ಬದುಕ್ತಾ ಇಲ್ಲ. ಇವ್ರು ಮಾಡಿದ ಯೋಜನೆ ಏನು? ಕಪ್ಪಣ ತರ್ತೀನಿ ಅಂದ್ರೆ ಎಲ್ಲೈತಿ ಕಪ್ಪಣ? ಎಲ್ಲ ಹದಿನೈದು ಲಕ್ಷ ಅಕೌಂಟಿಗೆ ಹಾಕ್ತೀನಿ ಅಂದ್ರೆ ಎಲ್ಲಿದೆ? ಯಾರ ಯಾರ ಅಕೌಂಟಿಗೆ ಹಾಕಿದ್ರು ಶೋಭಾ ಕರಂದ್ಲಾಜೆ ಅವರು? ಏನೋ ಅವ್ರ ಅಕೌಂಟಿಗೆ ಬಂದಿದ್ದೇನೆ ಹದಿನೈದು ಲಕ್ಷ? ಇವ್ರು ಸಾಧನೆ ಪಟ್ಟಿ ಕೊಡ್ಲಿ ಶೋಭಾ ಕರಂದ್ಲಾಜೆ.
ಶುಭ ಸಂತೋಷ್ ಲಾಡ್ ಅಸಂಘಟಿತ ಕಾರ್ಮಿಕರ ಸ್ಮಾರ್ಟ್ ಕಾರ್ಡ್ ವಿತರಣೆ ಮಾಡಿದ್ದಾರೆ. ಕೊಪ್ಪಳದ ಮಧುಶ್ರೀ ಗಾರ್ಡನ್ನಲ್ಲಿ ಕಾರ್ಮಿಕರಿಗೆ ಕಾರ್ಡ್ ಅನ್ನ ವಿತರಣೆ ಮಾಡಿದ್ದಾರೆ. ಭಾರತ ದೇಶದಲ್ಲಿ ಸುಮಾರು ಶೇಕಡಾ ತೊಂಬತ್ತರಷ್ಟು ಅಸಂಘಟಿತ ಕಾರ್ಮಿಕರಿದ್ದಾರೆ. ಕರ್ನಾಟಕದಲ್ಲಿ ಶೇಕಡಾ ಎಂಬತ್ತರಿಂದ ಎಂಬತ್ತೈದರಷ್ಟು ಅಸಂಘಟಿತ ಕಾರ್ಮಿಕರಿದ್ದಾರೆ. ನಾನು ಸಿದ್ದರಾಮಯ್ಯ ಬಳಿ ಪೆಟ್ರೋಲ್ ಮೇಲಿನ ಸೆಸ್ ಅನ್ನ ಕೇಳಿದ್ದೇನೆ, ಇದು ಹಾಗೆ ಆಗುತ್ತೆ, ಅಸಂಘಟಿತ ಕಾರ್ಮಿಕರಿಗೆ ಒಳ್ಳೆ ಕೆಲಸ ಮಾಡೋದು ನಮ್ಮ ಉದ್ದೇಶ ಅಂತ ಹೇಳಿದ್ದಾರೆ. ಇದೇ ಸೋಮವಾರ ಮತ್ತು ಮಂಗಳವಾರ ಡಿಸಿಎಂ ಡಿಕೆ ಶಿವಕುಮಾರ್ ಜನಸ್ಪಂದನ ಕಾರ್ಯಕ್ರಮ ನಡೆಸಲಿದ್ದಾರೆ. ಸೋಮವಾರ ಕನಕಪುರ ಕ್ಷೇತ್ರದ ಕೋಡಿಹಳ್ಳಿ ಗ್ರಾಮದಲ್ಲಿ ಹಾಗೂ ಮಂಗಳವಾರ ಕನಕಪುರ ಪಟ್ಟಣದಲ್ಲಿ ಜನಸ್ಪಂದನ ಕಾರ್ಯಕ್ರಮ ನಡೆಯಲಿದೆ. ಡಿಸಿಎಂ ಡಿಕೆಶಿ ಎರಡು ದಿನ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಕ್ಷೇತ್ರದ ಜನರ ಅಹವಾಲನ್ನ ಆಲಿಸಲಿದ್ದಾರೆ. ಸಾರಿಗೆ ನೌಕರರ ಮುಷ್ಕರಕ್ಕೆ ಸರ್ಕಾರ ಎಸ್ಮಾ ಜಾರಿ ಮಾಡಿದೆ. ಇದರ ಬೆನ್ನಲ್ಲೇ ಸಾರಿಗೆ ನೌಕರರ ಸಂಘಟನೆಗಳ ಜಂಟಿ ಕ್ರಿಯಾ ಸಮಿತಿ ಸಿಎಂಗೆ ಪತ್ರವನ್ನ ಬರೆದಿದೆ. ಎಸ್ಮಾ ಬೆದರಿಕೆ ಕ್ರಮ ವಾಪಸ್ ಪಡೆದು ಬೇಡಿಕೆ ಈಡೇರಿಕೆಗೆ ಮನವಿ ಮಾಡಿದ್ದಾರೆ. ಸೌಹಾರ್ದಯುತವಾಗಿ ಮಾತುಕತೆ ಮೂಲಕ ಬೇಡಿಕೆ ಈಡೇರಿಸುವಂತೆ ಪತ್ರದಲ್ಲಿ ಮನವಿ ಮಾಡಿದ್ದಾರೆ. ಆಗಸ್ಟ್ ಹನ್ನೊಂದರಿಂದ ಮಳೆಗಾಲದ ಅಧಿವೇಶನ ನಡೆಸಲು ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ಆದೇಶವನ್ನು ಹೊರಡಿಸಿದ್ದಾರೆ. ಆಗಸ್ಟ್ ಹನ್ನೊಂದರಂದು ಕರ್ನಾಟಕ ವಿಧಾನಸಭೆ ಅಧಿವೇಶನ ನಡೆಯಲಿದೆ. ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಸಮಾವೇಶ ಆರಂಭವಾಗಲಿದೆ. ಆಗಸ್ಟ್ ಇಪ್ಪತ್ತೆರಡರವರೆಗೂ ಸಮಾವೇಶ ನಡೆಯಲಿದೆ ಎಂದು ಆದೇಶವನ್ನು ಹೊರಡಿಸಿದ್ದಾರೆ. ಬಿಎಂಟಿಸಿ ಬಸ್ ಅಪಘಾತ ಪ್ರಕರಣ ಸಂಬಂಧ ಪೀಣ್ಯ ಸಂಚಾರ ಪೊಲೀಸರು ಕಂಡಕ್ಟರ್ಗೆ ನೋಟಿಸ್ ಕೊಟ್ಟಿದ್ದಾರೆ. ಕಂಡಕ್ಟರ್ ರಮೇಶ್ನನ್ನ ಠಾಣೆಗೆ ಕರೆಸಿ ವಿಚಾರಣೆ ನಡೆಸಿದ್ದಾರೆ. ಬಳಿಕ ಹೇಳಿಕೆಯನ್ನು ಪಡೆದು ನೋಟಿಸ್ ನೀಡಿ ಕಳುಹಿಸಿದ್ದಾರೆ.